ನನ್ನ ಹೆಸರು ನಿವೇದಿತಾ. ನಾನು ಹತ್ತನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಕವನ ಹೇಳ್ತಿದ್ದೇನೆ. ಇದರ ಉದ್ದೇಶ ಅಂದ್ರೆ ನಮ್ಮ ಜೀವನ ಈಗ ಹೇಗಿದೆ ಅಂತ ಅರ್ಥ. ಬದಲಾವಣೆಯ ಬದುಕು. ಎಲ್ಲವೂ ಬದಲಾಗಿದೆ, ಎಲ್ಲರೂ ಬದಲಾಗಿದ್ದಾರೆ, ನಾನೇಕೆ ಹೀಗಿರುವೆ? ಎಲ್ಲರ ಕೈಯಲ್ಲಿ ಗಡಿಯಾರವಿದೆ, ಯೋಚಿಸುವ ಸಮಯ ಯಾರಿಗಿದೆ? ಭಕ್ಷ್ಯ ಭೋಜನ ಕಣ್ಮುಂದಿದೆ, ಓಡುವ ಜಗತ್ತಿಗೆ ಕುಳಿತುಣ್ಣುವ ಸಂಯಮವೆಲ್ಲಿದೆ? ಮನಸ್ಸಿಗಿಂತ ಮನೆಗಳ ಗಾತ್ರ ದೊಡ್ಡದಾಗಿದೆ, ಕನಸಿಗಿಂತ ಕಾಸಿನ ಬೆನ್ನೇರುವ ಚಾಳಿ ಹೆಚ್ಚಾಗಿದೆ. ಹಾಗಾದರೆ ಬದಲಾವಣೆಯೇ ಬದುಕೆ. ಧನ್ಯವಾದಗಳು.
ಕುದುರೆ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೆರಿ. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೆರಿ. ಅಚ್ಚನ್ನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು. ಅಚ್ಚನ್ನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು. ಸಂಸ್ಕಾರ ಕಮಚೀಲಿ ಹೊಡೆಯಲಿಬೇಕು, ಸಂಸ್ಕಾರ ಕಮಚೀಲಿ ಹೊಡೆಯಲಿಬೇಕು. ಹಚ್ಚುತ್ತ ಮೆಚ್ಚುವಂತೆ ಮೈ ತಿಕ್ಕಬೇಕು. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೆರಿ. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೆರಿ. ಪಾಂಡವರ ಮನಿ ಒಳಗ ಪಾಗದಾಗಿತ್ತು, ಪಾಗದ ಗೂಟವ ಜಾಡಿಸಿ ಕಿತ್ತು. ಪಾಂಡವರ ಮನಿಯೊಳಗ ಪಾಗದಾಗಿತ್ತು, ಪಾಗದ ಗೂಟವ ಜಾಡಿಸಿ ಕಿತ್ತು. ಹೋಗುವಾಗ ಶಿಶುನಾಳ ಕೋಡಾಡಿ ಬಂತು, ಹೋಗುವಾಗ ಶಿಶುನಾಳ ಕೋಡಾಡಿ ಬಂತು. ಗೋವಿಂದ ಗುರುವೇ ತಾನಾಗಿತ್ತು. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೆರಿ. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೆರಿ. ಧನ್ಯವಾದ.